Hi, hello, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಅಪೂರ್ವ. ಇವತ್ತು ಮನೇಲೇ ಈರುಳ್ಳಿ ಸಮೋಸ ರೆಸಿಪಿ ಮಾಡ್ತಿದ್ದೀನಿ. ಇದಕ್ಕೆ ನಾನು ಯಾವುದೇ ಥರ ಬೇರೆ ವೆಜಿಟೇಬಲ್ಸ್ ಯೂಸ್ ಮಾಡಿಲ್ಲ, ಆನಿಯನ್ ಮಾತ್ರ ಯೂಸ್ ಮಾಡ್ತಿದ್ದೀನಿ. ಇದಕ್ಕೆ ಒಂದು ದೊಡ್ಡ ಸೈಜ್ ಆನಿಯನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಲೆಂತಿಯಲ್ಲಿ ಕೂಡ ಕಟ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಈರುಳ್ಳಿ ಜೊತೆ 3 ಸ್ಪೂನ್ ಆಗುವಷ್ಟು ದಪ್ಪ ಅವಲಕ್ಕಿನ ಯೂಸ್ ಮಾಡ್ತಿದ್ದೀನಿ. ಹಾಗೆಯೇ 1 ಟೇಬಲ್ ಸ್ಪೂನ್ ಅರಿಶಿನ ಪುಡಿ, 1 table spoon red chilli powder, ಹಾಗೆಯೇ ಕೊರಿಯಂಡರ್ ಪೌಡರ್ ಮತ್ತು ಗರಂ ಮಸಾಲ ಪೌಡರ್ನ ಯೂಸ್ ಮಾಡ್ತಿದ್ದೀನಿ. ಹಾಗೆ ಎಲ್ಲ ಪೌಡರ್ನ ಈ ಸ್ಟಫಿಂಗ್ಗೆ ಹಾಕಿ ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಯಾವುದೇ ಥರದ ವಾಟರ್ ಏನು ಯೂಸ್ ಮಾಡ್ತಿಲ್ಲ. ಹಾಗೆಯೇ ನಮಗೆಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕೋತಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ಮಿನಿಟ್ಸ್ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಹಾಗಾದರೆ ಆನಿಯನ್ ಇರೋದ್ರಿಂದ ಅದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಆವಾಗ ಎಲ್ಲ ಸ್ಟಫಿಂಗ್ ಎಲ್ಲ ಚೆನ್ನಾಗಿರುತ್ತೆ ಸ್ಮೂತಾಗಿ. ಹಾಗೆ ಒಂದು ಸೈಡಲ್ಲಿ ನಾನು ಗೋಡಂಬಿ ಪುಡಿ ಯೂಸ್ ಮಾಡಿ ಸ್ವಲ್ಪ ವಾಟರ್ ಹಾಕಿ ಒಂದು ಸ್ಮೂತಾಗಿರುವಂಥ ಒಂದು ಪೇಸ್ಟ್ ಮಾಡ್ತಾಯಿದ್ದೀನಿ. ಈ ಪೇಸ್ಟ್ನ ಮಾಡ್ಕೋಬೇಕಾದಾಗ ಯಾವುದೇ ಥರದ ಗಂಟೇನೂ ಇರಬಾರ್ದು. ತುಂಬಾ ಸ್ಮೂತಿಯಾಗಿ ತುಂಬಾ ಚೆನ್ನಾಗಿ ಪೇಸ್ಟ್ನ ಮಾಡ್ಕೋಬೇಕು. ಈ ಪೇಸ್ಟ್ ಮಾಡೋದಕ್ಕೆ ಮೈದಾ ಪುಡಿ ಮತ್ತು ಅಕ್ಕಿ ಪುಡಿಯಿಂದ ಕೂಡ ಈ ಪೇಸ್ಟ್ನ ಮಾಡ್ಕೋಬೋದು. ನಾನಿಲ್ಲಿ ಗೋಡಂಬಿ ಪುಡಿ ಯೂಸ್ ಮಾಡಿ ಪೇಸ್ಟ್ನ ಸ್ಮೂತಾಗಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಾನು ಸಮೋಸ ಮಾಡೋದಕ್ಕೆ ಇಲ್ಲಿ ರೆಡಿಮೇಡ್ ಶೀಟ್ನ ಯೂಸ್ ಮಾಡಿದ್ದೀನಿ. ಈ ಶೀಟ್ ಬೇಕಾದರೆ ಮನೇಲಿ ಕೂಡ ಮಾಡ್ಬೋದು, ಆದರೆ ನಾನು ಇವತ್ತು ರೆಡಿಮೇಡ್ ಶೀಟಲ್ಲಿ ನಾನು ಸಮೋಸ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ನನಗೆ ಬೇಕಾದಷ್ಟು ಶೀಟ್ ತಗೊಂಡು ಅದರಲ್ಲಿ ಒಂದರಲ್ಲಿ ಈ ಥರ ಫೋಲ್ಡ್ ಮಾಡಿ ನಾನು ಮಾಡಿರುವಂತಹ ಸ್ಟಫಿಂಗ್ನ ಒಳಗಡೆ ಹಾಕ್ಕೊಂಡಿದ್ದೀನಿ. ಹಾಗೆ ಹಾಕ್ಕೊಂಡು ಇದೇ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಮಾಡಬೇಕಾದಾಗ ನಾವು ಏನು ಪೇಸ್ಟ್ ಮಾಡಿದ್ದೀವಿ ಅದನ್ನು ಈ ಥರ ಹಾಕ್ಕೋಬೇಕು. ಈ ಥರ ಹಾಕ್ಕೊಳ್ಳೋದ್ರಿಂದ ಎಲ್ಲೂ ಗ್ಯಾಪ್ ಬರಲ್ಲ. ನಾವು ಶೀಟ್ನ ಫೋಲ್ಡ್ ಮಾಡಿದಾಗ ಆ ಶೀಟು ಮತ್ತು ಹೊರ್ಗಡೆ ಬರಲ್ಲ. ಹಾಗೆಯೇ ನಾವು ಏನು ಹಾಕಿದ್ದೀವಿ ಒಳಗಡೆ ಅದೇನು ಹೊರಗಡೆ ಬರಲ್ಲ. ನಾವು ಈ ಥರ ಪೇಸ್ಟ್ ಹಾಕ್ಕಂಡೇ ನಾವು ಫೋಲ್ಡ್ ಮಾಡಿದ್ರೆ ಅದು ಸರಿಯಾಗಿ ನಾವು ಆಯಿಲಲ್ಲಿ ಬೇಯಿಸ್ಬೇಕಾದ್ರೆ ಎಲ್ಲ ಓಪನ್ ಆಗುತ್ತೆ. ಆದ್ರಿಂದನೇ ಈ ಥರ ಪೇಸ್ಟ್ ಸಮೋಸನ ಫೋಲ್ಡ್ ಮಾಡಬೇಕಾದಾಗ ಆ ಪೇಸ್ಟ್ನ ಇಲ್ಲಿಗೆ ಹಾಕ್ಕೋಬೇಕು. ಆಗ ಹಾಕ್ಕೊಳ್ಳೋದ್ರಿಂದ ಯಾವುದೇ ಥರ ಓಪನ್ ಆಗೋದಿಲ್ಲ.
ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟು ಶೀಟ್ನ ತಗೊಂಡು ಈ ಥರ ಈರುಳ್ಳಿ ಎಲ್ಲ ಒಳಗಡೆ ಹಾಕಿ ಪೇಸ್ಟ್ ಯೂಸ್ ಮಾಡಿ ಈ ಥರ ಕವರ್ ಮಾಡಿ ನನಗೆ ಎಷ್ಟು ಬೇಕೋ ಅಷ್ಟು ಸಮೋಸನ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನಲ್ಲಿ ಆಯಿಲ್ ಹಾಕಿ, ಆಯಿಲ್ ಬಿಸಿ ಆದಮೇಲೆ ನಾನು 2-3 ಸಮೋಸನ ಹಾಕಿ ಆಯಿಲಲ್ಲಿ ಇದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಫ್ರೈ ಮಾಡಬೇಕು. ಇಲ್ಲಾಂದರೆ ಒಳಗಡೆ ಬೆಂದಿರಲ್ಲ, ಮೇಲ್ಗಡೆ ಮಾತ್ರ ಫ್ರೈ ಆಗಿರುತ್ತೆ. ಆದ್ರಿಂದನೇ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಒಂದು ಸೈಡ್ ಮಾತ್ರ ಬೆಂದಿದೆ. ಈಗ ಮತ್ತೊಂದು ಸೈಡ್ ಕೂಡ ನಾನು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಸಮೋಸ ಎರಡು ಸೈಡ್ ಕೂಡ ಚೆನ್ನಾಗಿ ಬೆಂದು ಕಲರೆಲ್ಲ ಚೇಂಜ್ ಆಗಿದೆ. ಈಗ ಮತ್ತೆ ನಾನು ಬ್ಯಾಲೆನ್ಸ್ ಇರುವಂತಹ ಸಮೋಸ ಕೂಡ ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ರೆಡಿ ಮಾಡ್ಕೊಂಡಿದ್ದಂತಹ ಸಮೋಸ ಎಲ್ಲನೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಆಯಿಲಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇವತ್ತು ನಾನು ಮಾಡಿರುವಂತಹ ಈರುಳ್ಳಿ ಸಮೋಸ ರೆಸಿಪಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.